Hello friends, ಇವತ್ತಿನ ರೆಸಿಪಿ ಬನ್ಸಿ ರವೆ ಉಪ್ಮಾ. ಅಂದರೆ ನಮ್ಮ ಉಪ್ಮಾ ಮಾಡ್ತೀವಿ, ಆ ಚಿಕ್ಕ ರವೆ ಅಲ್ಲ, ಇದು ಸ್ವಲ್ಪ ದೊಡ್ಡದಾಗಿರುತ್ತೆ, ಬ್ರೋಕನ್ ವೀಟ್ ರವೆ ಅಂತೀವಿ. ಇದನ್ನು ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿ ತಗೊಳ್ಳಿ, ಒಂದೇ ಮೂರು ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಕಡಲೆಬೇಳೆ ಒಂದು ಟೀ ಸ್ಪೂನು, ಉದ್ದು ಒಂದು ಟೀ ಸ್ಪೂನು, ಆಮೇಲೆ ಸಾಸಿವೆ ಅರ್ಧ ಚಮಚೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಫಸ್ಟ್ ರವಾನ ಚೆನ್ನಾಗಿ ಹುರಿದ್ಬಿಟ್ಟು ಇಡಬೇಕು. ನಾನಿವಾಗ ಆಲ್ರೆಡಿ ಹುರಿದಿಟ್ಟಿದ್ದೀನಿ. ಸೊ ಇದರಲ್ಲಿ ಇವಾಗ ಅರ್ಧ ಚಮಚೆ ಜೀರಿಗೆ, ಕರಿಬೇವಿನ ಸೊಪ್ಪು ಸ್ವಲ್ಪ, ಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು ಹಾಕೊಂಡಿದ್ದೆ ಹಾಕೊಂಡಿದ್ದೀನಿ. ಯಾಕಂದರೆ ನಾನು ಎರಡರಿಂದ ಮೂರು ಕಪ್ಪು ಉಪ್ಮಾ ಮಾಡ್ತಾ ಇರ್ತಿ ಇದ್ದೀನಿ, ಎರಡು ಕಪ್ ಉಪ್ಮಾ ಮಾಡ್ತಾ ಇದ್ದೀನಿ. ಸೊ ಇದು ಈರುಳ್ಳಿ, ಒಂದೆರಡು ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿರೋದು. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ರವೆ ಸ್ವಲ್ಪ ದಪ್ಪದಾಗಿರುತ್ತೆ, ನೀವು ಆನ್ಲೈನಲ್ಲಿ ಚೆಕ್ ಮಾಡಿದರೆ ಗೊತ್ತಾಗುತ್ತೆ ಬ್ರೋಕನ್ ವೀಟ್ ರವಾ. ಸೊ ಅದನ್ನು ಚೆನ್ನಾಗಿ ಹುರ್ಕೋಬೇಕು ಫಸ್ಟು. ಆಮೇಲೆ ಇವಾಗ ನಾನು ಒಂದು ಕಪ್ಪು ಬೀನ್ಸು, ಒಂದು ಕಪ್ಪು ಕ್ಯಾರೆಟು, ಗಜ್ಜರಿ ಎಲ್ಲ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಫಾಸ್ಟಾಗಿ ಆಗುತ್ತೆ. ಹುರಿಯೋಕ್ಕೆ ಒಂದು ಸ್ವಲ್ಪ ಪೇಷನ್ಸು ಮತ್ತು ಟೈಮ್ ಬೇಕು, ಒಂದು ಐದರಿಂದ ಏಳು ನಿಮಿಷ. ಇವಾಗ ರುಚಿಗೆ ತಕ್ಕಂಗೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ನಾವು ಆಮೇಲೆ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ನಿಮಿಷ ಬಿಡಿಬೇಕಾದ್ರೆ ಗಜ್ಜರಿ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಸ್ವಲ್ಪ ಹುರಿದ್ರೆ ಚೆನ್ನಾಗಿರುತ್ತೆ. ಇವಾಗ ಸಣ್ಣ ಕಟ್ ಮಾಡಿರೋದು ಟೊಮ್ಯಾಟೊ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ. ಸೊ ಈ ಕಪ್ಪಿಂದ ನಾನು ರವೆ ತೊಗೊಂಡಿರೋದು ಎರಡು ಕಪ್ಪು, ಆಮೇಲೆ ನೀರು ಹಾಕ್ತಾ ಇರೋದು ಆರು ಕಪ್ಪು. ಒನ್ is to three, ಒಂದು ಕಪ್ಗೆ ಮೂರು ಕಪ್ಪು ನೀರು ಬೇಕೇ ಬೇಕು. ಒಂದು ಕಪ್ ರವೆಗೆ ಮೂರು ಕಪ್ಪು ನೀರು ಬೇಕೇ ಬೇಕು. ಅದು ಚಿಕ್ಕ ರವೆ ಆಗಲಿ ದಪ್ಪ ರವೆ ಆಗಲಿ, ದಪ್ಪ ರವೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಯಾರಿಗೆ ಸ್ವಲ್ಪ ಉದುರು ಉದುರು ಬೇಕು ಅವರು ಒನ್ is to three ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಮೆತ್ತಗೆ ಬೇಕಾದ್ರು one is to three point five ಮಾಡ್ಕೊಳ್ಳಿ. ಸೊ ಇವಾಗ ಇದರಲ್ಲಿ ಮತ್ತೆ ಉಪ್ಪು ಹಾಕ್ಬೋದು ನಮಗೆ ಟೇಸ್ಟಿಗೆ ತಕ್ಕಂಗೆ. ಹಾಕ್ಬಿಟ್ಟು ನಾನು ಬಿಸಿನೀರು ಯೂಸ್ ಮಾಡಿದ್ದೀನಿ, ಆಲ್ರೆಡಿ ಒಂದು ಸೈಡಲ್ಲಿ ಇಟ್ಟಿದ್ದೆ. ಸೊ ಆ ಬಿಸಿನೀರಲ್ಲಿ ನಾನು ರವೆ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವಾಗ ರವೆ ಮಿಕ್ಸ್ ಮಾಡ್ತೀವಿ ಆವಾಗ ಫ್ಲೇಮನ್ನು ತುಂಬ ಲೋದಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡಿ, ಇಲ್ಲಾಂದರೆ ಚಟ ಚಟ ಅಂತ ಸಿಡಿಯುತ್ತೆ. ಸೊ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಒನ್ is to three ಅಥವಾ one is to three point five. ಒಂದು ಕಪ್ ರವೆಗೆ ಮೂರು ಮೂರಿಂದ ಮೂರುವರೆ ಕಪ್ಪು ನೀರು ಹಾಕ್ಕೊಳ್ಳಿ. ಒಂದು ಸೈಡಲ್ಲಿ ಬಿಸಿ ಮಾಡೋಕ್ಕಿಟ್ರೆ ರವೆ ಬೇ ಉಪ್ಮಾ ಬೇಗ ಆಗುತ್ತೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಇಡಿ. ಅದು ಲೋ ಸಿಮ್ಮಲ್ಲಿ ಇರಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ. ಸೊ ಇದನ್ನು ಇವಾಗ ಫ್ಲೇಮ್ ಆಫ್ ಮಾಡಿ. ಇದರಲ್ಲಿ ಇವಾಗ ಸಣ್ಣ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ಆಮೇಲೆ ಲೆಮನ್ ಜ್ಯೂಸ್ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಮ್ಮ ಬನ್ಸಿ ರವೆ ಉಪ್ಮಾ ರೆಡಿ ಇದೆ ಸವಿಯಲು. ನೀವು ಇದನ್ನು ಹಾಗೆ ತಿನ್ಬೋದು, ಅಥವಾ ಉಪ್ಪಿನಕಾಯಿ ಜೊತೆನೇ ತಿನ್ಕೋಬೋದು, ಅಥವಾ ಮೊಸರು ಜೊತೆ ತಿನ್ಕೋಬೋದು, ಚಟ್ನಿ ಜೊತೆ ತಿನ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಡೆಫಿನೆಟಾಗಿ ಮಾಡಿ. ನೋಡಿ, ಬಿಸಿ ಬಿಸಿ ಬನ್ಸಿ ರವೆ ಉಪ್ಮಾ ರೆಡಿ ಇದೆ. Thanks for watching.